ಬಹಳ ಹತ್ತಿರದಿಂದ ನೋಡುವಂಥ ಅವಕಾಶ ನನಗೆ ಆಗ್ತಿರ್ಲಿಲ್ಲ. ಮತ್ತೆ ಕೆಲವು ಸಮಯ ಆಗಿದೆ, ಹೆಚ್ಚು ಹೊರಗಡೆ ಹೋಗೋಕ್ಕೆ ಮನಸ್ಸಾಗಿರಲಿಲ್ಲ. ಆದರೆ ಇವತ್ತು ಮನಸ್ಸಾಯಿತು. ಆ ಮನಸ್ಸಿನಲ್ಲಿ ನಿಮ್ಮೆಲ್ಲರ ಪ್ರೀತಿಯನ್ನು ತುಂಬಿಕೊಂಡು ಹೋಗ್ತಾ ಇದ್ದೀನಿ ಅನ್ನೋ ಖುಷಿ ನನಗಿದೆ. ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ಒಂದು ವಿಟಿ ಹಾಕಿದ್ರು. ಆ ವಿಟಿಯಲ್ಲಿ ಸಾಕಷ್ಟು ವಿಚಾರ ನನ್ನ ಬಗ್ಗೆ ಹೇಳ್ತಾ ಹೋದರು, ನನ್ನ ಜೀವನದ ಬಗ್ಗೆ ಹೇಳ್ತಾ ಹೋದರು, ನನ್ನ ಕೆಲಸದ ಬಗ್ಗೆ ಹೇಳ್ತಾ ಹೋದರು. ನಂತರ ನನ್ನ ಬದುಕಿನ ಬಗ್ಗೆ ಹೇಳ್ತಾ ಹೋದಾಗ ಒಂದು ಆಘಾತಕಾರಿ ಒಂದು ಹಂತ ಬರುತ್ತೆ. ಅದನ್ನು ನೋಡಿದಾಗ ಒಂದು ಕ್ಷಣ ಎದೆ ಬಡಿತ ನಿಲ್ಲುತ್ತೆ, ಭಾರ ಆಗುತ್ತೆ. ಭಾರ, ನೋವು ಅನ್ನೋದ್ರ ಜೊತೆಗೆ ನೀವೆಲ್ಲ ಕೊಡ್ತಿರುವಂಥ ಪ್ರೀತಿ ನನ್ನ ಎದೆಲಿ ಬಹಳ ಭಾರವಾಗಿದೆ, ಬಹಳ ನನ್ನನ್ನು ಕಾಪಾಡ್ತಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಪ್ರತಿ ಹಂತದಲ್ಲೂ ನನ್ನ ಕೈ ಹಿಡಿದು, ನನ್ನ ಕುಟುಂಬದ ಕೈ ಹಿಡಿದು ಆಶೀರ್ವಾದ ಮಾತುಗಳನ್ನು ನೀವು ಹೇಳ್ತಾ ಬರ್ತಿದ್ದೀರಿ. ಕೆಲವೊಮ್ಮೆ ಪ್ರಶ್ನೆಗಳು ಬರ್ತವೆ, ಅಂದರೆ ಏನು ಅನ್ಸುತ್ತೆ ನಿಮಗೆ ಅಂತ. ಅವಾಗ ನಾನು ಮತ್ತೆ ವಾಪಸ್ ಅವ್ರನ್ನೇ ಕೇಳಬೇಕಾಗುತ್ತೆ, ಏನು ಅನ್ಸುತ್ತೆ, ಏನು ಅನ್ಸ್ಬೇಕು ಹೇಳಿ ಅಂತ, ಅಲ್ವಾ? ಅದು ನಾವು ಇದೇನಾಯ್ತು ಅಂತ ಹೇಳಿದ್ರೆ, ಬರೀ ನನ್ನ ಮಾತ್ರ ಅನುಭವಿಸೋದಕ್ಕೆ ನೀವು ಬಿಡಲಿಲ್ಲ, ನೀವೆಲ್ಲರೂ ನನ್ನ ಜೊತೆ ಇದ್ರಿ, ಅಣ್ಣಂದ್ರಾಗಿದ್ರಿ, ಅಕ್ಕಂದ್ರಾಗಿದ್ರಿ, ನಮ್ಮಪ್ಪ, ನಮ್ಮಮ್ಮ, ನನ್ನ ಹಿತೈಷಿಗಳು, ನನ್ನ ಹಿತಚಿಂತಕರು ಎಲ್ಲವೂ ನೀವಾಗಿದ್ದೀರಿ. ಇವತ್ತಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅದರ ಫೋಟೋ ಹಾಕಿದ್ರೆ ಒಂದಷ್ಟು ಕಮೆಂಟ್ ಬರುತ್ತೆ, ಸರ್ ನಿಮ್ಮ ಕಣ್ಣಲ್ಲಿ ನಿಮಗೆ ನೋವು ಕಾಣ್ತಾ ಇದೆ ಅಂತ. ಆ ನೋವು ಬರೀ ನಂದು ಮಾತ್ರ ಅಲ್ಲ, ನನಗೋಸ್ಕರ ಮಿಡಿತಾ ಇರೋ ನಿಮ್ಮ ಮನಸ್ಸುಗಳದ್ದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಪ್ರೀತಿಯನ್ನು ನಾನು ಮರೆಯೋದಿಲ್ಲ, ನಿಮ್ಮ ಪ್ರೋತ್ಸಾಹವನ್ನು ನಾನು ಮರೆಯೋದಿಲ್ಲ. ಹಾಗೇನೆ ಇವತ್ತು ಮುಧೋಳದಲ್ಲಿ ಆಗಿರುವಂಥ ಈ ಕಾರ್ಯಕ್ರಮ, ಅರಳಿಕಟ್ಟೆ ಅವ್ರನ್ನು ಕೂಡ ನಾನು ಮರೆಯಂಗಿಲ್ಲ. ಯಾಕೆಂದರೆ ನಾನು ಎಲ್ಲ ಕಡೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಬದುಕಿನಲ್ಲಿ ಎರಡು ಮುಖ್ಯವಾದ ವಿಚಾರ, ಒಂದು ಎಡ್ಯುಕೇಷನ್, ಇನ್ನೊಂದು ಮೆಡಿಕೇಶನ್. ತುಂಬ ಅಗತ್ಯವಾದಂಥ ವಿಚಾರ, ಕೆಲವು ಜನರಿಗೆ ಕೈಗೆಟುಕದೇ ಇರುವಂಥ ವಿಚಾರ ಆಗ್ಬಿಟ್ಟಿದೆ ಅದು. ಸೊ ಅಂಥ ಒಂದು ವಿಷಯವನ್ನ ಮಕ್ಕಳಿಗೆ ಶಿಕ್ಷಣ, ಜನಸಾಮಾನ್ಯರಿಗೆ ಆರೋಗ್ಯ, ಅವರ ಏಳಿಗೆ, ಪ್ರತಿಯೊಂದು ಹಂತದಲ್ಲೂ ರೈತರನ್ನ ಬಹಳ ಎತ್ತರದಲ್ಲಿ ಇಟ್ಟು ಗೌರವಿಸುವಂಥ ಅರಳಿಕಟ್ಟೆ ಅವರಿಗೆ ಅವರು ಮಾಡುವಂಥ ಕೆಲಸಗಳೆಲ್ಲದರಲ್ಲೂ ಭಗವಂತ ಯಶಸ್ಸು ಕೊಡಲಿ, ಅವ್ರಿಗೆ ನೆಮ್ಮದಿ ಕೊಡಲಿ, ಆರೋಗ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಅವ್ರು ಮಾಡಿರುವಂಥ ಕೆಲಸ ಕೊರೋನಾ ಟೈಮಲ್ಲಿ ಆಗಿರಬಹುದು, ಕೊರೋನಾ ನಂತರ ಅವರೆಲ್ಲರ ಮನಸ್ಸಲ್ಲಿ ವಿಶ್ವಾಸವನ್ನು ತುಂಬಿಸಿದಂಥ ಕೆಲಸ ಮಾಡಿರೋದಾಗಿರ್ಬೋದು, ಇವೆಲ್ಲವೂ ಕೂಡ ಅವರನ್ನು ಕಾಯುತ್ತೆ, ಅವರ ಕುಟುಂಬವನ್ನು ಕಾಯುತ್ತೆ, ಅವರ ತಲೆಮಾರುಗಳನ್ನು ಕಾಯುತ್ತೆ ಅಂತ ಹೇಳೋದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಮತ್ತೊಮ್ಮೆ ಸರ್, ನಿಮಗೆ ನಿಮ್ಮ ಎಲ್ಲ ಕೆಲಸಗಳಲ್ಲೂ ಭಗವಂತ ನಿಮಗೆ ಯಶಸ್ಸನ್ನು ಕೊಡಲಿ, ನಿಮ್ಮನ್ನು ವಿಜಯಶಾಲಿ ಆಗಿಸ್ಲಿ ಅಂತ ನಾನು ಪ್ರಾರ್ಥಿಸಿ, ಹಾಡು ಹಾಡಿ ಅಂತ ಕೇಳಿದ್ರು. ಸತ್ಯವಾಗ್ಲೂ ಹೇಳ್ತೀನಿ, ಹಾಡಾಡೋ ಮನಸ್ಥಿತಿ ಇದ್ದಿದ್ದಿದ್ರೆ ಖಂಡಿತ ಎರಡು ಸಾಲ ಹಾಡ್ತಿದ್ದೆ. ನಿಮ್ಮೆದುರಿಗೆ ನಗನಗ್ತಾ ಇರಬೇಕು, ಖುಷಿಯಾಗಿರ್ಬೇಕು ಅನ್ನೋ ಉದ್ದೇಶ ಮಾತ್ರ. ಹಾಗಾಗಿ ಇನ್ನು ನೋವಿನ ಕಣ್ಣೀರು ಬೇಡ, ನಗನಗ್ತಾ ಇರೋಣ ಅಂತ ನಾನು ಭಾವಿಸಿ ನನ್ನ ಈ ಮಾತನ್ನು ಮುಗಿಸ್ತೀನಿ. ಮಾತಿಗೆ ವಿರಾಮವನ್ನು ಕೊಡ್ತೀನಿ. ನಿಮಗೆಲ್ರಿಗೂ ತಾಯಿ ಭುವನೇಶ್ವರಿ ಒಳ್ಳೆಯದನ್ನು ಮಾಡಲಿ ಅಂತ ಕೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.